ನೀರಿನ ಬವಣೆ ನೀಗಿಸಲು ಸಾರ್ವಜನಿಕರಿಂದ ಆಗ್ರಹ. ವಿಜಯಪುರ ಜಿಲ್ಲೆಯ Kolhar ಪಟ್ಟಣದ ವಾರ್ಡ್ ಸಂಖ್ಯೆ 11ರಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸಲು ಅನೇಕ ಬಾರಿ ಮನವಿ ಸಲ್ಲಿಸಲಾಗಿಯೂ ಕೂಡ ಸೂಕ್ತ ಸ್ಪಂದನೆ ದೊರಕುತ್ತಿಲ್ಲ ಎಂದು ವಾರ್ಡ್ ನಾಗರಿಕರು ಪಟ್ಟಣ ಪಂಚಾಯತ್ ಕಾರ್ಯಾಲಯದ ಮುಂಭಾಗ ಜಮಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ನೀರಿಂದ ಒಂದ ನೋಡ್ರಿ ನಮಗ್.
ಈ ಸಂದರ್ಭದಲ್ಲಿ ಮಂಜುಳಾ ಸಕ್ರಿ ಮಾತನಾಡಿ, ಪಟ್ಟಣದ ವಾರ್ಡ್ ಸಂಖ್ಯೆ 11ರಲ್ಲಿ ನೀರಿನ ಸಮಸ್ಯೆ ಇದ್ದು ಅನೇಕ ಬಾರಿ ಮನವಿ ಸಲ್ಲಿಸಲಾಗಿಯೂ ಕೂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಸ್ಪಂದನೆ ನೀಡುತ್ತಿಲ್ಲ.
ವಾಡಿಗೆ ಪೈಪ್ ಇಲ್ರಿ. ನಮ್ಮ ರೋಡಿಗೆ ಪೈಪರ ಬೇಕಾ ಬೇಡ್ರಿ? ನಮ್ದು 11ನೇ ವಾರ್ಡ್. ಎರಡು ರೋಡಿ ಒಟ್ಟ ಅವ್ರ ಚೀಫ್ ಆಫೀಸರ್ಗೆ ಬಂದು ಈ ಸಲ ಬಂದ್ ಭೇಟಿ ಆಗ್ಯಾವ್ರಿ ನಾವು. ಭೇಟಿ ಆದ್ರು ಅವ್ರ ಪೈಪ ಈಗ ಹಾಕ್ತೇವ ಆಗ ಹಾಕ್ತೇವ ಅಂತ ಹಾಕಾಕ್ ತಯಾರಿಲ್ರಿ.
ವಾರ್ಡಿನಲ್ಲಿ ನೀರಿನ ಸಮರ್ಪಕ ಸೌಲಭ್ಯವಿಲ್ಲದೆ ನಾವುಗಳು ತೊಂದರೆ ಅನುಭವಿಸುತ್ತಿದ್ದೇವೆ.
ಅನುದಾನ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳ್ತಾರ. ಆಮೇಲೆ ರೀ ಚಾಲು ಮಾಡ್ಕೊಡ್ರಿ ಅಂದ್ರು ಆದ್ರೂ ಇಲ್ಲ, ಏ ಹೋಗ್ರಿ ನಾಳೆಗೆ ಚಾಲು ಮಾಡ್ಕೊಡು ಅಂದವ್ರ 2 ತಿಂಗಳ ಇನ್ನ ತನ ಇವ್ರು ಎಲ್ಲಾರು ಬರ್ಬೇಕ್ರಿ.
ಕೂಡಲೇ ನಮಗೆ ನೀರಿನ ಸೌಲಭ್ಯ ಕಲ್ಪಿಸದಿದ್ದಲ್ಲಿ ಪಟ್ಟಣ ಪಂಚಾಯತ್ ಕಾರ್ಯಾಲಯಕ್ಕೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ನೀರಿನ ಅವಶ್ಯಕತೆ ದಿನಕ್ ದಿನ ಇರ್ತೈತ್ರಿ, 2 ತಿಂಗಳ 3 ತಿಂಗಳ ಇರಂಗಿಲ್ಲ.
ಸತೀಶ್ ಮಹೇಂದ್ರಕರ್ ಮಾತನಾಡಿ, ನಮ್ಮ ವಾರ್ಡಿನಲ್ಲಿ ನೀರಿನ ಸಮಸ್ಯೆ ಅತಿಯಾಗಿದ್ದು ಸಮಸ್ಯೆ ಪರಿಹರಿಸಲು ಅನೇಕ ಬಾರಿ ಮನವಿ ಮಾಡಲಾಗಿಯೂ ಕೂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಸ್ಪಂದನೆ ನೀಡುತ್ತಿಲ್ಲ.
ಈಗ ನಮಗ್ ತಾತ್ಕಾಲಿಕ ಒಟ್ಟ ಈ ಸದ್ಯಕ್ಕೆ ನಾಳೆಗೆ ಅವ್ರು ಏನಾರ ಬಂದು ಮಾಡಿ ನಮ್ ಪೈಪ್ ಹಾಕಿ ಕೊಟ್ರ ಚಲೋ ಆತ್ರಿ.
ಕೂಡಲೇ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳು ನೀರಿನ ಸಮಸ್ಯೆ ಪರಿಹರಿಸಲು ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು.
ನಾಳೆಗೆ ಬಂದ್ರ ಸಮಸ್ಯೆ ಬಾಳ ಐತ್ರಿ.
ಈ ಸಂದರ್ಭದಲ್ಲಿ ಬಸಪ್ಪ ಬಳೂರ್ಗಿ, ಅಶೋಕ್ ಕಲ್ಯಾಣಿ, ತಿಪ್ಪವ್ವ ಗೌಡರ್, ಅನ್ನಪೂರ್ಣ ಮೇತ್ರಿ, ಶಾಂತವ್ವ ಎಡಹಳ್ಳಿ, ಗೌರವ್ವ ಬಳೂರ್ಗಿ ಸಹಿತ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ನೀರಿಂದ ಭಾಳ ತೊಂದ್ರೆ ಆಗ್ಬಿಟ್ಟೈತಿ, ಏನ್ ಮಾಡೋದು?
ನೀರಿಂದ ಎಷ್ಟು ಸಮಸ್ಯೆ ಐತ್ರಿ. ಏ ಸಲಾರು ಬಂದ್ ಹೋಗುದು, ಏ ಸಲಾರು ಬಂದ್ ಹೋಗುದು.
ಬಿಡುದೇ 2 ದಿನಕ್ಕೊಮ್ಮೆ ನೀರ, ಅದ್ರಾಗ ಬಿ ಇದೆ.
ಏನ್ರಿ ನೀರಿಂದ ಒಂದ ನೋಡ್ರಿ ನಮಗ್. 3 ಮಂದಿ ಮೆಂಬರ್ ಆದ್ರು ನಮ್ಗ ನಮ್ಮ ವಾಡಿಗೆ ಪೈಪ್ ಇಲ್ರಿ.
ಹಲೋ,
ನಮ್ಮ ರೋಡಿಗೆ ಪೈಪರ ಬೇಕಾ ಬೇಡ್ರಿ?
ಎಷ್ಟನೇ ವಾರ್ಡ್ ಅದು?
ನಮ್ದು 11ನೇ ವಾರ್ಡ್ ರೀ.
ಹೇಳ ಎಲ್ಲಿದೆ?
ಏನಂದ್ರಿ?
ಎರಡು ರೋಡಿ ಒಟ್ಟ ಅವ್ರ ಚೀಫ್ ಆಫೀಸರ್ಗೆ ಬಂದು ಏ ಸಲ ಬಂದ್ ಭೇಟಿ ಆಗ್ಯಾವ್ರಿ ನಾವು.
ಹಾಂ ರೀ.
ಭೇಟಿ ಆದ್ರು ಅವ್ರ ಪೈಪ ಈಗ ಹಾಕ್ತೇವ ಆಗ ಹಾಕ್ತೇವ ಅಂತ ಹೇಳಿ ಹಾಕಾಕ್ ತಯಾರಿಲ್ರಿ. ಅನುದಾನ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳ್ತಾರ್ರಿ.
ಹಾಂ ರೀ.
ಆಮೇಲೆ ರೀ ನಮಗ ಅದು ಇದ್ರದ್ದು ಚಾಲು ಮಾಡ್ಕೊಡ್ರಿ ಅಂದ್ರು ಆದ್ರೂ ಇನ್ನು ಏ ಹೋಗ್ರಿ ನಾಳೆಗೆ ಚಾಲು ಮಾಡ್ಕೊಡು ಅಂದವ್ರ 2 ತಿಂಗಳ ಆತ್ರಿ.
2 ತಿಂಗಳಾತ್ರಿ ಬಂದೇ ಇಲ್ಲ.
ಇನ್ನ ತನ ಇವ್ರು ಎಲ್ಲಾರು ದಗದ ಬಿಟ್ ಬಿಟ್ ಬರ್ಬೇಕ್ರಿ ಕೆಲಸ ಬಿಟ್ಟು. ಒಂದ್ ನೀರಿನ ಅವಶ್ಯಕತೆ ದಿನಕ್ ದಿನ ಇರ್ತೈತ್ರಿ.
ಕೆಲಸ ಬಿಟ್ಟು ದಿನ ಒಂದ್ ಕೆಲಸ ಬಿಟ್ಕೊಟ್ಟ ಹ್ಯಾಂಗ್ ಬರ್ಬೇಕೈತ್ರಿ?
ಅದು 2 ತಿಂಗಳ 3 ತಿಂಗಳ ಇರಂಗಿಲ್ಲ. ಮತ್ತೆ ದಿನ
ಸದಸ್ಯರು ಏನಂತಾರೆ?
3 ಸಲ ಬಂದು ಅಪ್ಲಿಕೇಶನ್ ಕೊಟ್ಟು ಹೋಗ್ಯಾವ್ರಿ. ಈಗ
ಟಿವಿ ಅಂತೂ ಕೊಟ್ಟೇವ್ರಿ.
ಹಾಂ ರೀ.
ಈಗ ನಮಗಂತೂ ನೀರಿಲ್ಲ ತಾತ್ಕಾಲಿಕ ಒಟ್ಟ. ಈ ಸದ್ಯಕ್ಕೆ ನಾಳೆಗೆ ಅವ್ರು ಏನಾರ ಬಂದು ಇವತ್ತು ಬಂದು ಚೆಕ್ ಮಾಡಿ ನಮ್ ಪೈಪ್ ಹಾಕಿ ಕೊಟ್ರ ಚಲೋ ಆತ್ರಿ. ಇಲ್ಲಿಕಂದ್ರ ನಾಳೆಗೆ ಬಂದು ನಾವು ಪಂಚಾಯತಿ ಕೀಲಿ ಹಾಕ್ತೇವ್ರಿ.
ಒಟ್ಟ ಬಂದ್ ಕಿಲಿನ ಹಾಕ್ತೇವ್ ನಾವ್.
ನಮ್ ಪೈಪ್ ಹಾಕಿ ಕೊಡತನ ನಾವು ಬಿಡಂಗಿಲ್ಲ.
ಇವತ್ತ ಹಾಕ್ಬೇಕಂದೇವ್ ನಾವ್, ಮತ್ತ ಬಿಡಂಗಿಲ್ಲ. ಇವತ್ತ ಹಾಕ್ಬೇಕಂತ ಮಾಡಿದೆವ್.
ಮತ್ತೆ ನೀರಿಂದ ಸಮಸ್ಯೆ ಬಾಳ ಐತ್ರಿ. ಎಲ್ಲಾರು ಕೆಲ್ಸಕ್ಕೆ ಹೋಗೋರ್ ಅದಾರ್ರಿ ಮನ್ಯಾಗ. ನೀರಿಂದ
ಇವತ್ ಕೆಲ್ಸ ಬಿಟ್ಟು ಬಂದ್ ಕೂತ್ಯಾರಿ ಇವತ್ತು.
ಹಾಂ ರೀ.
ದಿನ ಒಂದ್ ತೊಂಟ್ರಿ ದಗದ್ಗಾಗ ಹೋಗುದ್ ಬಿಟ್ ಕೇಸಿ ಬರೇ ನೀರಿನ ಕೂತ್ರ ಏನ್ ಮಾಡೋದ್ರಿ? ನೀರ್ ಬೇಕ್ರಿ ನಮ್ಗ. ಒಟ್ಟ ಪೈಪ್ ಹಾಕೊಡ್ರಿ ನಮ್ಮ ಮನಿ ಮುಂದ.
ಹಾಂ ರೀ.
ಕೊಟ್ಟೇವ್ರಿ, ಬರೇ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳ್ತಾರ, ಆದ್ರೆ ಏನೂ ನೀರಿನ ವ್ಯವಸ್ಥೆನ ಇಲ್ಲ ನಮ್ಮಲ್ಲಿ.
ಅಪ್ಲಿಕೇಶನ್ ಕೊಟ್ಟಿರಿ ನೀವು ಆಲ್ರೆಡಿ?
ಹಾಂ, ಕೊಟ್ಟೇವ್ರಿ.
ಹಾ,
ಬಂದು ಭೇಟಿಯಾಗಿ ಚೀಫ್ ಆಫೀಸರ್ಗೆ ಭೇಟಿ ಆಗ್ಯಾವ್ರಿ ಸರಿಗೆ.
ಸದಸ್ಯರು ಏನಂತಾರೆ ರೀ?
ಏ ಸಲ ಭೇಟಿಯಾಗಿ ಹೋಗ್ಯಾವ್ರಿ ನಾವು.
ಭೇಟಿಯಾಗನ ಮಾಡೋಣ ಮಾಡೋಣ, ಅನುದಾನ ಇಲ್ಲ, ಅದು ಇದೇ ಹೇಳ್ತಾರೆ.
ಬರೇ ಮಾಡೋಣ ಅಂತ ಹೇಳ್ತಾರ.
ಒಟ್ಟ ಪೈಪ ಇಲ್ರಿ ನಮ್ಮ ಮನಿ ಕಡೆ ರೋಡಿಗ್ರಿ. ಒಟ್ಟ
ನೀರಿನ ತೊಂದರೆ ಆಗೈತಿ, ಒಟ್ಟು ನಮಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ, ಮತ್ತೇನೋ ಪ್ರಾಬ್ಲಮ್.
ಒಟ್ಟ ನಮ್ ಪೈಪ್ ಹಾಕೊಡ್ರಿ ನಮ್ಮ ಮನಿ ಕಡೆ ಒಂದ್ ಪಾರ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.